ಜಾಗದ ವಿಚಾರಕ್ಕೆ ಸಂಬಂಧಿಸಿದಂತೆ ಮೂರು ಲಕ್ಷ ರೂಪಾಯಿ ಲಂಚ ಪಡೆಯುತ್ತಿದ್ದ ವೇಳೆ ಶಿರಸಿಯ ನಗರಸಭೆಯ ಕಂದಾಯ ಅಧಿಕಾರಿ ಆರ್ ಎಂ ವರ್ಣೇಕರ್ ಮತ್ತು ನಗರಸಭೆ ಸದಸ್ಯ ಗಣಪತಿ ನಾಯ್ಕ್ ಅವರನ್ನ ಲೋಕಾಯುಕ್ತ ಪೊಲೀಸರು ಬಲೆಗೆ ಕೆಡವಿದ ಘಟನೆ ನಡೆದಿದೆ.
ರಮೇಶ್ ಹೆಗ್ಡೆ ಎಂಬುವವರು ತಮ್ಮ ಜಾಗಕ್ಕೆ ಸಂಬಂಧಿಸಿದಂತೆ ಲಂಚಕ್ಕೆ ಬೇಡಿಕೆ ಇಟ್ಟಿದ್ದ ಅಧಿಕಾರಿ ಹಾಗೂ ಜನಪ್ರತಿನಿಧಿ ವಿರುದ್ಧ ಲೋಕಾಯುಕ್ತದಲ್ಲಿ ದೂರು ದಾಖಲಿಸಿದ್ದರು. ಈ ದೂರಿನನ್ವಯ ಮೂರು ಲಕ್ಷ ರೂಪಾಯಿ ಲಂಚವನ್ನು ವರ್ಣೇಕರ್ ಮತ್ತು ಗಣಪತಿ ನಾಯ್ಕ್ ಅವರಿಗೆ ನೀಡುವಾಗ ಲೋಕಾಯುಕ್ತ ಪೊಲೀಸರು ದಾಳಿ ನಡೆಸಿದ್ದಾರೆ. ಲೋಕಾಯುಕ್ತ ಎಸ್ಪಿ ಕುಮಾರ್ ಚಂದ್ ಅವರ ನೇತೃತ್ವದಲ್ಲಿ ಅಧಿಕಾರಿಗಳು ಈ ಕಾರ್ಯಾಚರಣೆ ನಡೆಸಿದ್ದಾರೆ.
ಕೋರ್ಟ್ನಲ್ಲಿತ್ತು, Sirsi ಕೋರ್ಟ್ನಲ್ಲಿತ್ತು.
ಎಲ್ಲಿ? ಅಲ್ಲ, ಯಾವ್ದು, ಎಲ್ಲಿ ಜಾಗ?
ನಮ್ಮದು ವಿಕಾಸ ಆಶ್ರಮ ಜಾಗ, ನಾವು ಉಳಿದಂಥ ವಾಸವಾಗಿದ್ದಂಥ ಜಾಗ ಹಾಂ ಕೋರ್ಟ್ನಲ್ಲಿತ್ತು.
ಸ್ವಲ್ಪ ಇಲ್ಲಿ ನೋಡಿ. ಹಾಂ ಹಾಂ
ಕೋರ್ಟ್ನಲ್ಲಿದ್ದಾಗ ಅಂತ ಎರಡು ಸಾವಿರದ ಏಳರಲ್ಲಿ ಇವ್ರು ನಮಗೊಂದು ನೋಟಿಸ್ ಕೊಟ್ಟರು, ಯಾರು ನಗರಸಭೆಯವರು ನೋಟಿಸ್ ಕೊಟ್ಟರು. ನೋಟಿಸ್ ಕೊಟ್ಟ ನಂತರ ನಾವು ಅದ್ರ ವಿರುದ್ಧ ಕೋರ್ಟಿಗೆ ಹೋದ್ವಿ. ಕೋರ್ಟಿಗೆ ಹೋದ ಕೂಡಲೇ ಎಂತ ಆಯಿತು ಅಂದರೆ, ಎರಡು ಸಾವಿರದ ಹದಿನಾಲ್ಕರಲ್ಲಿ ಕೋರ್ಟು ನಮ್ಮಂತ ಒಂದು ಕಾಯಂ ಇಂಜೆಕ್ಷನ್ ಕೊಡ್ತು, ನಗರಸಭೆ ವಿರುದ್ಧ ಕೊಡ್ತು. ಇವರು ಆ ಟೈಮ್ಗೆ ಅಲ್ಲಿಂದ ಇಲ್ಲಿಗೆ ಏನು ಅಪೀಲ್ ಗಿಪೀಲ್ ಏನೂ ಮಾಡಲಿಲ್ಲ, ಏನೇನೂ ಮಾಡಲಿಲ್ಲ. ಮೇಲ್ತಾಗಿ ನಮ್ಮನ್ನೇ ಕರೆಸಿ ತಮ್ಮಂತೆ ಆಗದೆ ನಿಮ್ಮ ವಿರುದ್ಧ ಆಗದೆ ಅಂತ ಹೇಳ್ಕೊಂಡು ನಮಗೊಂಥರ ಚ ಮಾನಸಿಕ ಹಿಂಸೆ ಕೊಡ್ಲಿಕ್ಕೆ. ಈ ಎರಡು ಸಾವಿರದ ಹತ್ತು ಹದಿನಾರರಲ್ಲಿ ಏನು ನಿಕಾಲಿ ಆಯಿತು, ಅಲ್ಲಿ ತನಕ ಇವ್ರು ಏನೇ ಮಾಡ್ದೆಯ ಈ ಕಳೆದ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಸೀದಾ ಬಂದು ನಮಗೊಂದು ನೋಟಿಸ್ ಜಾರಿ ಮಾಡ್ತಾರೆ ಇವರು, ನಗರಸಭೆ ನೋಟಿಸ್ ಜಾರಿ ಮಾಡ್ತಾರೆ.
ನಗರಸಭೆಯವರು, ನಗರಸಭೆ.
ಅಲ್ಲಿ ನೀವು ಇಲ್ಲಿಗಲ್ ಆಗಿದ್ರಿ, ನಿಮ್ಮನ್ನು ನಾವು ಅಲ್ಲಿಂದ ಎತ್ತಂಗಡಿ ಮಾಡಬೇಕು ಹಾಗೆ ಹಿಂಗೆ ಅಂತ ಹೇಳ್ಕೊಂಡು ನಮಗೊಂದು ಇದು ಮಾಡ್ತಾರೆ ಅವ್ರು. ನೋಟಿಸ್ ಮೇಲೆ ನೋಟಿಸ್ ಕೊಡ್ಲಿಕ್ಕತ್ತು. ಹಿಂದಿನ ಇದರಲ್ಲಿ ಈ ಇದರೊಳಗೆ ಈಗಿನ ಏನು ಪ್ರಭಾರಿ ಪ ಕಮಿಷನರು ಇದ್ದಾರೆ, ಇದ್ರು ಈ ಪ್ರಕರಣದಲ್ಲಿ ಇದ್ದಾರೆ ಇದ್ರಲ್ಲಿ. ಈಗ ನೋಡ್ಬೇಕು ಅವ್ರ ಹೇಳಿಕೆಯಲ್ಲಿ ಏನು ಕೊಡ್ತಾರೆ ನೋಡ್ಬೇಕಾಗ್ತದೆ, ಅದರಲ್ಲಿ ಅವರು ಇದ್ದಾರೆ. ಈ ಪ್ರಭಾರಿ ಕಮಿಷನರು ಮತ್ತು ಈ ವರ್ಣೇಕರ ಸೇರಿಕೊಂಡು ನನಗೆ ನೋಟಿಸ್ ಮೇಲೆ ನೋಟಿಸ್ ಕೊಟ್ಟರು ಕೊಟ್ಟಿದ್ದಲ್ಲದೆ ಸ್ವತಃ ನಮ್ಮ ಮನೆಗೆ ಬಂದು ದುಡ್ಡಿಗೆ ಡಿಮಾಂಡ್ ಮಾಡಿದ್ರು. ಇಲ್ಲಿ ನಗರಸಭೆಯಲ್ಲಿ ಒಂದು ಕೋರ್ಟ್ ಲೆಕ್ಕದಲ್ಲಿ ಮಾಡ್ಕೊಂಡಿದ್ರು, ತಾನು ಅರ್ಜಿದಾರ, ಕಮಿಷನರು ನ್ಯಾಯಾಧೀಶರು, ಇಲ್ಲಿ ನಿಮಗೆ ನ್ಯಾಯ ಅಂತೂ ಸಿಗುವುದಿಲ್ಲ, ನೀವು ಆ ಇದಕ್ಕೆಲ್ಲರೂ ನಿಮಗೇನಾದ್ರು ಒಂದು ಪರಿಹಾರ ಸಿಗಬೇಕು ಅಂತ ಹೇಳಿದ್ರೆ ನೀವು ನನಗೆ ಹಣ ಕೊಡಬೇಕು ಅಂಥೇಳಿ ಇದೇ ವರ್ಣೇಕರ ಮತ್ತು ಗಣಪತಿ ನಾಯ್ಕ ಸೇರ್ಕೊಂಡು ನಮ್ಮ ಮನೆಗೆ ಬಂದು ಡಿಮಾಂಡ್ ಮಾಡಿದ್ರು. ನಾವು ಇದು ನಾಲ್ಕು ನಾಲ್ಕನೇ ತಾರೀಕಿಗೆ ಮಾಡಿದ್ರು.
ಯಾವಾಗ ಮಾಡಿ ಸರ್ ಅದು? ಎಷ್ಟು ದಿನದಿಂದ? ನಾಲ್ಕು ದಿನ. ಹಾಂ, ರೈಟ್, ನೆಕ್ಸ್ಟ್.
ಸ್ವ ಸ್ವತಃ ಕಡೆಗೆ ಎಂಟನೇ ತಾರೀಕಿಗೆ ನಗರಸಭೆಗೆ ನಮ್ಗೆ ಕರೆಸ್ತಾರೆ ಅವ್ರು, ಬೆಳಗ್ಗೆ ಎಂಟೂವರೆಗೆ. ಎಂಟೂವರೆಗೆ ಕರೆಸಿ ಏನು ಮಾಡಿದ್ರು ನಾವು ಹೇಳಿದ್ದು ಕೇಳ್ತಾರೆ ಅವ್ರು. ಇಲ್ಲ ವಿಚಾರ ಕಡೆಗೆ ನಾವು ಕೇಳಿದ್ರಲ್ಲಿ ಈ ಹಣ ಎಷ್ಟು ಕೊಡಬೇಕು ಕೇಳಿದ್ರು. ಹಣ ಅವ್ರೇನು ಮಾಡ್ತಾರೆ, ಸನ್ನೆ ಮಾಡಿ ತೋರಿಸ್ತಾರೆ ಒಂದು ಸಲ, ಮೂರು ಅಂತೇಳಿ ಸನ್ನೆ ಮಾಡಿ ತೋರಿಸ್ತಾರೆ. ಕಡೆಗೆ ಬಾಯಿ ಬಿಟ್ಟು ಹೇಳಿ ಅಂತೇಳಿ ನಾನು ಹೇಳಿದಾಗ ಗಣಪತಿ ನಾಯ್ಕ ಅಂತ ಹೇಳ್ತಾರೆ, ಬಾಯಿ ಬಿಟ್ಟು ಹೇಳಪ್ಪ ಅವರಿಗೆ ಅಂತ ಹೇಳ್ತಾರೆ. ಇಲ್ಲ ಮೂರು ಲಕ್ಷ ಹೇಳ್ತಾ ಇದ್ದಾರೆ ಅಂತ ಹೇಳಿ.
ನಾನು ಹಂಗಾರೆ ವಿಚಾರ ಮಾಡ್ತಾ ಇದ್ದ ಸಲುವಾಗಿ ಅಂತೇಳಿ ಅಲ್ಲಿಂದ ಹೊರಟು ಬಂದಿದ್ದು. ಆ ಹಣದ ಬಗ್ಗೆ ಖಾತೆ ಮಾಡೋ ಸಲುವಾಗಿ ಮೊನ್ನೆ ಹದಿನಾಲ್ಕಕ್ಕೆ ಮತ್ತೆ ಅವ್ರು ನನಗೆ ಭೇಟಿಯಾದರು. ಕಡೆ ಏನು ಅಂತ ಕೇಳಿದೆ ನಾನು. ಇಲ್ಲ, ಮೂರು ಲಕ್ಷ ಕೊಡಲೇಬೇಕು, ಇಲ್ಲಾರೆ ನಾವು ಹಂಗೆ ಮಾಡ್ತೇವೆ ಹಿಂಗೆ ಮಾಡ್ತೇವೆ ಅಂದರು. ಹಾಗಾಗಿ ನನಗೆ ಇವ್ರದ್ದು ಈ ಕಿರುಕುಳ ತಾಳದೆ ನಾನು ಲೋಕಾಯುಕ್ತಕ್ಕೆ ಲೋಕಾಯುಕ್ತಕ್ಕೆ ಹೋಗಿ ಒಂದು ದೂರನ್ನು ಕೊಟ್ಟಿದ್ದೆ. ಆ ದೂರಿನ ಪರಿಣಾಮ ಇದೆಲ್ಲ ಆಗ್ತಾ ಇದ್ದದ್ದು.
ಇವತ್ತೇನಾಯ್ತು ಇವತ್ತು?
ಇವತ್ತು ಮತ್ತೆಂತಲ್ಲ, ಅವ್ರು ನೇರವಾಗಿ ನನಗೆ ಹಣ ತೊಗೊಂಡು ಇಂಥ ಈ ಕ್ಷೇತ್ರದಲ್ಲಿ ಬನ್ನಿ ಅಂತ ಹೇಳಿದ್ರು, ಈ ಜಾಗದಲ್ಲಿ ಬನ್ನಿ ಅಂತ ಹೇಳಿದ್ರು. ಜಯನಗರದ ಜಿಯೋ ಆಫೀಸ್ ಇದೆ. ಅದು ಈಗ ನನಗೆ ನಾನು ಮಗ ಸೇರಿ ಇದು ಮಾಡ್ತಾ ಇದ್ದಾಗಿತ್ತು.
ಯಾರ್ಯಾರು ಬರ್ರಿ ಅಂದ್ರು?
ನಾನು ಮಗ ಸೇರಿ ಬಂದರು ಇಲ್ಲಿ. ಕಡೆಗೆ ಇದೇ ಯಾರು ಗಣಪತಿ ನಾಯ್ಕ ಫೋನ್ ಮಾಡಿ ಹೇಳ್ದ, ವರ್ಣೇಕರ್ ಅವ್ರು ಹೇಳಿದ್ದಾರೆ ಸೀದಾ ಜಿಯೋ ಆಫೀಸ್ ಹತ್ರ ಬರ್ರಿ, ನಮ್ಮ ಗಾಡಿ ಅಲ್ಲೇ ನಿಂತ್ಕೊಂಡು ಉಂಟು, ಅಲ್ಲೇ ತಂದು ಹಣ ಮುಟ್ಟಿಸ್ಬೇಕು ಅಂತ ಹೇಳಿದ್ರು. ನಾನು ಅಲ್ಲಿಂದ ಸೀದಾ ಬಂದೆ. ಇಲ್ಲಿ ಹಣ ಕೊಟ್ಟಿದ್ದೆ ಅವರಿಗೆ.
ಅಲ್ಲಿ ಇಬ್ಬರು ಇದ್ರು ಅವಾಗ, ಗಣಪತಿ ನಾಯ್ಕ ಮತ್ತು ವರ್ಣಕರ್ ಇಬ್ಬರು ಇದ್ರು.
ಇಬ್ಬರು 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 ಇದ್ದರು ಇಬ್ಬರು ಇದ್ದರು ಇಬ್ಬರು ಸೇರಿಕೊಂಡು ಹಣ ತೊಗೊಂಡ್ರು
ಫಸ್ಟ್ ಹಣ ತೊಗೊಂಡಾರ ಅವರು ವರ್ಣಕರ್
ವರ್ಣೇಕರ್. ಅದನ್ನು ಕಡೆ ಗಣಪತಿ ನಾಯ್ಕನ ಹತ್ರ ಕೊಟ್ಟರು ಅವರು.
ಟ್ರಾನ್ಸ್ಫರ್.
ಗಣಪತಿ ನಾಯ್ಕ ರಿಪೀಟ್ ಮತ್ತು ಇವ್ರ ಹತ್ರ ಕೊಟ್ಟರು.
ಎಷ್ಟು ಕೊಟ್ರಿ?
ಮೂರು ಲಕ್ಷ ಕೊಟ್ಟಿದ್ದೇವೆ.
ಈ ಬಗ್ಗೆ ಲೋಕಾಯುಕ್ತ ಪೊಲೀಸರು ಮಾಧ್ಯಮದೊಂದಿಗೆ ಮಾತನಾಡಿ, ಖಚಿತ ಮಾಹಿತಿ ಮೇರೆಗೆ ಇಂದು ಜಾಗದ ವಿಚಾರವಾಗಿ ಮೂರು ಲಕ್ಷ ರೂಪಾಯಿ ಲಂಚ ಪಡೆಯುತ್ತಿದ್ದ ಶಿರಸಿ ನಗರಸಭೆ ಅಧಿಕಾರಿ ಹಾಗೂ ಸದಸ್ಯ ಸಿಕ್ಕಿಬಿದ್ದಿದ್ದಾರೆ ಮತ್ತು ತನಿಖೆಯ ಮುಂದಿನ ಕಾರ್ಯದ ಬಗ್ಗೆ ಮಾಹಿತಿ ನೀಡಿದರು.
ಹದಿನೈದು ಏಳು ಎರಡು ಸಾವಿರದ ಇಪ್ಪತ್ತೈದರಂದು ಕರ್ನಾಟಕ ಲೋಕಾಯುಕ್ತ ಕಾರವಾರ ಠಾಣೆಯಲ್ಲಿ ಶ್ರೀ ರಮೇಶ್ ಇನ್ನವರು ಬಂದು ರಮೇಶ್ ಹೆಗಡೆ ಒಂದು ಪ್ರಕರಣ ದಾಖಲಿಸುತ್ತಾರೆ. ಅಂದರೆ ಇಲ್ಲಿ ನಗರಸಭೆಯ ಕಂದಾಯ ಅಧಿಕಾರಿಯಾದ ಆರ್ ಎಂ ವರ್ಣೇಕರ್ ಮತ್ತು ಗಣಪತಿ ನಾಯಕ ಹಾಲಿ ಮೆಂಬರ್ ಆಗಿದ್ದಾರೆ ನಗರಸಭೆಯಲ್ಲಿ, ಈ ಹಿಂದೆ ಅವರು ಅಧ್ಯಕ್ಷರಾಗಿದ್ದರು. ಇವರು ಸುಮಾರು ಅರವತ್ತು ವರ್ಷದಿಂದ ಸರ್ವೆ ನಂಬರ್ ಎಪ್ಪತ್ತ್ಮೂರರಲ್ಲಿ ಆರು ಗುಂಟೆ ಜಾಗೆಯಲ್ಲಿ ತಮ್ಮ ಮನೆಯಲ್ಲಿ ಮನೆ ಮತ್ತು ಜಾಗ ಇದೆ, ಅದರಲ್ಲಿ ವಾಸಿಸ್ತಾ ಇದ್ದಾರೆ. ನೈನ್ಟೀನ್ ಏಯ್ಟಿ ತ್ರೀಯಲ್ಲಿ ಈ ಜಾಗವನ್ನು ಅಂದಿನ ಪ್ರೆಸಿಡೆಂಟ್ ಅಂದರೆ ನಗರಸಭೆಯ ಅಧ್ಯಕ್ಷರು ಐವತ್ತು ವರ್ಷಕ್ಕೆ ಲೀಸಿಗೆ ಕೊಟ್ಟಿರ್ತಾರೆ ಇವರು ಅವರಿಗೆ. Nineteen ninety one ninety two ಅಲ್ಲಿ ಇದು ಮುನ್ಸಿಪಾಲ್ಟಿಯ ರಿಜಿಸ್ಟ್ರಲ್ಲಿ ಕೂಡ ಎಂಟ್ರಿ ಆಗಿರುತ್ತೆ ಲೀಸ್. ಆದರೆ ಹಠಾತ್ತಾಗಿ ಎರಡು ಸಾವಿರದ ಐದರಲ್ಲಿ ಒಂದು ನೋಟಿಸ್ ಕೊಡ್ತಾರೆ ನಗರಸಭೆಯಿಂದ, ಇದು ಜಾಗ ಮತ್ತು ಮನೆಯನ್ನು ಖಾಲಿ ಮಾಡಬೇಕು ಅಂತೇಳಿ. ಇವರು ಅದನ್ನು ಆ ಕುರಿತಂತೆ ಒಂದು ಇದು ನಿಯಮಾವಳಿಗೆ ಬಾಹಿರ ಅಂತೇಳಿ ಒಂದು ಇಲ್ಲಿ ಸಿವಿಲ್ ಸೀನಿಯರ್ ಸಿವಿಲ್ ಕೋರ್ಟಲ್ಲಿ ಒಂದು O S two oblique twenty seven ಪ್ರಕಾರ ದಾಖಲಿಸ್ತಾರೆ. ಅವರು ಎರಡು ಸಾವಿರದ ಹದಿ ಹದಿನಾರರಲ್ಲಿ ಇದಕ್ಕೆ ಒಂದು ಆದೇಶ ಮಾಡ್ತಾರೆ, ಇವರ ಅರ್ಜಿದಾರರ ಹಿತರಕ್ಷಣೆಯನ್ನು ಕಾಪಾಡಿ ನಗರಸಭೆಯ ನಿಯಮಾವಳಿಯಂತೆ ಅತಿ ಶೀಘ್ರ ಒಂದು ಕ್ರಮವನ್ನು ತಗೋಬೇಕು ಅಂತೇಳಿ ಆದೇಶ ಮಾಡಿರ್ತಾರೆ. ಆದರೆ ಸುಮಾರು ಒಂಬತ್ತು ವರ್ಷ ಆದ್ರೂ ಕೂಡ ನಗರಸಭೆಯಿಂದ ಯಾವುದೇ ಕ್ರಮ ಕೈಗೊಂಡಿರುವುದಿಲ್ಲ. ಈಗ ಎರಡು ಸಾವಿರದ ಇಪ್ಪತ್ತೈದಕ್ಕೆ ಒಂದು ಮಾರ್ಚಲ್ಲಿ ಒಂದು ನೋಟಿಸ್ ಕೊಡ್ತಾರೆ, ಈ ಜಾಗ ಮತ್ತು ಮನೆಯನ್ನು ಖಾಲಿ ಮಾಡಬೇಕಂತೇಳಿ. ಸೊ ಕಂಟಿನ್ಯೂಸ್ ಆಗಿ ಮೂರು ನೋಟಿಸ್ ಕೊಡ್ತಾರೆ. ಈ ಮೂರು ನೋಟಿಸ್ಗೂ ಕೂಡ ಇವರು ರಿಪ್ಲೈ ಮಾಡಿರ್ತಾರೆ. ಆದರೆ ರಿಪ್ಲೈ ಬಂದಿಲ್ಲ ಅಂತೇಳಿ ಎರಡನೇದ್ದು ಮೂರನೇದ್ದು ನೋಟಿಸ್ ಕೊಡ್ತಾ ಹೋಗ್ತಾರೆ. ಸೊ ಇವರಿಗೆ ಏನಾಗಿಸುತ್ತೆ, ಇದರಿಂದಾಗಿ ಕೋರ್ಟ್ ಅವ್ರ ಕಮಿಷನ್ ನಡೆಸಬೇಕಾಗತ್ತೆ, ಇವರಿಗೆ ವ್ಯತಿರಿಕ್ತವಾಗಿ ಬರ್ಬೋದು ಜಡ್ಜ್ಮೆಂಟ್ ಅಂತೇಳಿ ಇವರು ಧಾರವಾಡ ಬೆಂಚ್ ಹೈಕೋರ್ಟಲ್ಲಿ ಹೋಗಿ ಒಂದು ರಿಟ್ ಪಿಟಿಷನ್ ದಾಖಲಿಸ್ತಾರೆ. ಸೊ ಅದರಂತೆ ರಿಟ್ ಪಿಟಿಷನ್ ಅದನ್ನು ಕೋರ್ಟಲ್ಲಿ ಹಿಯರಿಂಗ್ ಆಗಿ ನಗರಸಭೆಗೆ ಒಂದು ಆದೇಶ ಮಾಡ್ತಾರೆ, ಯಾವುದೇ ಒಂದು ಅಂತಿಮ ಆದೇಶವನ್ನು ಕೊಡಬಾರ್ದು ಅಂತೇಳಿ ನಗರಸಭೆಗೆ ಆದೇಶ ಮಾಡ್ತಾರೆ. ಆದರೂ ಕೂಡ ಇವರೇನು ಮಾಡ್ತಾರೆ, ಇತ್ತೀಚೆ ಅಂದರೆ ಫೋರ್ ಜುಲೈಗೆ ಇವರ ಮನೆಗೆ ಬಂದು, ಇವರಿಬ್ಬರು ಇವರ ಮನೆಗೆ ಬಂದು ನಿಮಗೆ ಇದರದ್ದು ಜಡ್ಜ್ ಏನು ಕೋರ್ಟ್ ಇವರು ಕಮಿಷನ್ ನಡೆಸ್ತಿರೋದ್ರಿಂದ ಅದರ ಏನು ಜಡ್ಜ್ಮೆಂಟ್ ನಿಮಗೆ ವ್ಯತಿರಿಕ್ತ ಆಗಿರ್ಬೋದು, ಸೊ ಅದನ್ನು ನಿಮಗೆ ಯಾವುದೇ ಥರದ ನಗರಸಭೆಯಿಂದ ತೊಂದರೆ ಬರಬಾರ್ದು ಅಂತ ಹೇಳಿದರೆ ನೀವು ಹಣ ಕೊಡಬೇಕಾಗತ್ತೆ ಅಂತೇಳಿ ಲಂಚಕ್ಕೆ ಬೇಡಿಕೆ ಇಡ್ತಾರೆ. ಸೊ ಅದರಂತೆ ಎಂಟು ತಾರೀಕಿಗೆ ಪುನಃ ಅವರೇ ಕಾಲ್ ಮಾಡಿ ಆಫೀಸ್ಗೆ ಕರೀತಾರೆ. ಕರೆದು ನಮಗೆ ಮೂರು ಲಕ್ಷ ಕೊಡಬೇಕು, ಮೂರು ಲಕ್ಷ ಕೊಟ್ಟರೆ ನಿಮಗೆ ಯಾವುದೇ ನಗರಸಭೆಯಿಂದ ತೊಂದರೆ ಆಗಲ್ಲ ಅಂತೇಳಿ ಡಿಮಾಂಡ್ ಮಾಡ್ತಾರೆ. ಸೊ ಎಗೇನ್ ಹದಿನಾಲ್ಕಕ್ಕೆ ಕೂಡ ಇವರು ಕನ್ಫರ್ಮ್ ಮಾಡ್ತಾರೆ. ಆವಾಗಲೂ ಕೂಡ ಹೇಳ್ತಾರೆ ಮೂರು ಲಕ್ಷ ಕೊಟ್ಟರೆ ಮಾತ್ರ ನಿಮಗೆ ಯಾವುದೇ ತೊಂದರೆ ಆಗಲ್ಲ, ಮತ್ತು ನಾವು ತೊಂದರೆ ಮಾಡಲ್ಲ ಅಂತೇಳಿ. ಸೊ ಇವರಿಗೆ ಲಂಚ ಕೊಡೋಕ್ಕೆ ಇಷ್ಟ ಇಲ್ಲದ ಕಾರಣ ಇವರು ನಿನ್ನೆ ಬಂದು ನಮ್ಮಲ್ಲಿ ಒಂದು ಪ್ರಕರಣವನ್ನು ದಾಖಲಿಸಿದ್ದಾರೆ. ಇವತ್ತು ಎ ಪಿ ಎಮ್ ಸಿ ಹೊರಗಡೆ ಅಂದರೆ ಅವರ ಯಾರು ಕಂಪ್ಲೇಂಟ್ ಎ ಜಿ ಇದ್ದಾರೆ ವಿ ಎಂ ವರ್ಣೇಕರ್ ಅವರ ಕಾರಲ್ಲಿ ಹಣವನ್ನು, ಗಣಪತಿ ನಾಯಕ್ ಅವರ ಕಾರಲ್ಲಿ, ಅದೇ ವಿ ಎಂ ಅಲ್ಲ, ಅವರ ಕಾರಲ್ಲಿ ಲಂಚವನ್ನು ಸ್ವೀಕರಿಸುವಾಗ ರೆಡ್ ಹ್ಯಾಂಡ್ ಆಗಿ ನಾವು ಅರೆಸ್ಟ್ ಮಾಡಿದ್ದೇವೆ. ಹಣವನ್ನು ಕೂಡ ತೆಗೆದು ಎಲ್ಲ ತನಿಖೆಯನ್ನು ಈಗ ಮಾಡಬೇಕು. ಮೂರು ಲಕ್ಷ.
ಈ ಹಿಂದೆ ನಗರಸಭೆಯ ಪೈಪ್ ಕಳ್ಳತನ ಪ್ರಕರಣದಲ್ಲಿ ಗಣಪತಿ ನಾಯ್ಕ್ ಆರೋಪಿಯಾಗಿದ್ದರು. ಈ ಪ್ರಕರಣದ ಸದ್ದು ಅಡಗುವ ಮುನ್ನವೇ ಮತ್ತೊಂದು ಪ್ರಕರಣದಲ್ಲಿ ಗಣಪತಿ ನಾಯ್ಕ್ ಭಾಗಿಯಾಗಿರುವುದು ಬೆಳಕಿಗೆ ಬಂದಿದೆ. ಅಷ್ಟೇ ಅಲ್ಲದೆ ಈ ಹಿಂದೆ ಮೂವರು ಅಧಿಕಾರಿಗಳು ಪೈಪ್ ಕಳವು ಪ್ರಕರಣದಲ್ಲಿ ಪೊಲೀಸ್ ಎಫ್ಐಆರ್ನಲ್ಲಿ ದಾಖಲಾಗಿದ್ದರು. ಇದೀಗ ನಗರಸಭೆಯ ಕಂದಾಯ ಅಧಿಕಾರಿ ವರ್ಣೇಕರ್ ಅವರು ಲಂಚ ಸ್ವೀಕರಿಸುವಾಗ ಸಿಕ್ಕಿಬಿದ್ದಿರುವುದು ಶಿರಸಿ ನಗರಸಭೆಯಲ್ಲಿ ಯಾವ ರೀತಿಯ ಭ್ರಷ್ಟಾಚಾರ ತಾಂಡವವಾಡುತ್ತಿದೆ ಎಂಬ ಬಗ್ಗೆ ಸಾರ್ವಜನಿಕ ವಲಯದಲ್ಲಿ ವ್ಯಾಪಕ ಚರ್ಚೆಗೆ ಗ್ರಾಸವಾಗಿದೆ. Nudisiri news desk, Honnavar.